Varthur Santhosh ಅವರ ಜೀವನದಲ್ಲಿ ಏನೆಲ್ಲ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? Varthur Santhosh ಸೊ ಹೀಗಾಗಿ ಯಾರು ನಮ್ಮ ಮದ್ವೆ ಆಗ್ತಾರೆ ಅಂತ ತುಂಬಾ ಜನರಿಗೂ ಕೂಡ ಡೌಟ್ ಇರುತ್ತೆ. ಸೊ ಹೀಗಾಗಿ ವರ್ತೂರ್ ಅವರು ಖಂಡಿತವಾಗಿಯೂ ಕೂಡ ಮದ್ವೆ ಆಗಕ್ಕೆ ನಿಂತ್ರೆ ತುಂಬಾ ಜನಗಳು ಒಂದು ಸಪೋರ್ಟ್ ಅನ್ನ ಮಾಡ್ತಾರೆ. ಸಾಕಷ್ಟು ಜನರ ಸಮ್ಮುಖದಲ್ಲೇ ವರ್ತೂರ್ ಮದ್ವೆ ಆಗ್ತಾರೆ. ಯಾಕಂದ್ರೆ ಅಷ್ಟೊಂದು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಖುಷಿ ಪಡಿಸ್ಬೇಕಲ್ಲ, ಎಲ್ರಿಗೂ ಕೂಡ ಊಟ ಹಾಕ್ಬೇಕಲ್ವಾ. ಜೊತೆಗೆ ಒಂದು ಆಗಮನ ಅಂದ್ರೆ Kiccha Sudeep ಸರ್ ಅವರು ಒಂದು ಹೊಸ ಜೀವನವನ್ನ ಕಟ್ಟಿಕೊಟ್ಟಿದ್ದು ಸುದೀಪ್ ಸರ್ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಹೀಗಾಗಿ ಸುದೀಪ್ ಸರ್ ಅವರ ಸಮ್ಮುಖವೇ ಒಂದು ಮದ್ವೆ ಕೂಡ ನಡೆಯಲಿರುತ್ತೆ. ಸುದೀಪ್ ಸರ್ ಕೂಡ ಗೆಸ್ಟ್ ಆಗಿ ಬರ್ತಾರೆ. Varthur Santhosh ಅವರ ಒಂದು ಮದ್ವೆಗೆ ಬಂದು ಸಾಕ್ಷಿ ಆಗ್ತಾರೆ. ಇದನ್ನೆಲ್ಲ ನೋಡ್ಬೇಕು ಅಂದ್ರೆ ಇನ್ನು ನಾವು ಒಂದು ಅಥವಾ ಎರಡು ವರ್ಷಗಳ ಕಾಲ ವೇಟ್ ಮಾಡ್ಲೇಬೇಕು. ಮನೆಯಲ್ಲಿ ಒಂದು ಹುಡುಗಿಯನ್ನು ಸಹ ಹುಡುಕುತ್ತಿದ್ದಾರೆ. ಆದಷ್ಟು ಬೇಗ ವರ್ತೂರ್ ಅವರಿಗೆ ಮದುವೆಯನ್ನು ಸಹ ಮಾಡುತ್ತಾರೆ. ನೋಡೋಣ ಯಾವ ರೀತಿಯ ಒಂದು ಹುಡುಗಿಯನ್ನ ಕೈ ಹಿಡಿಯುತ್ತಾರೆ Varthur Santhosh ಅಂತ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟ ಅವರು ಮಾಡ್ತಿರುವಂತ ಕೆಲಸಗಳಾಗಿರ್ಬೋದು, ಹಳ್ಳಿಕಾರ್ ಸೇವೆ ಆಗಿರ್ಬೋದು, ರೇಸ್ ಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಸೊ ಅದು ಕೂಡ ಚೆನ್ನಾಗಿ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಸೊ ಹೀಗಾಗಿ ಕಾದು ನೋಡ್ಬೇಕಿದೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಇವರ ಒಂದು ಅಂದ್ರೆ ಇವರ ಒಂದು ಸಾಧನೆಗಳಿರುತ್ತೆ, ಯಾವ ರೀತಿ ನಡೆಸ್ತಾರೆ ಒಂದು ರೇಸ್ ಗಳನ್ನ, ಎಷ್ಟೊಂದು ಜನ ಇಷ್ಟಪಡ್ತಿದ್ದಾರೆ ಅಂದ್ರೆ ಇವರನ್ನ ನಿಜಕ್ಕೂ ಕೂಡ ಅದನ್ನ ಲೆಕ್ಕ ಹಾಕೋಕ್ಕೂ ಕೂಡ ಆಗಲ್ಲ. ಅಷ್ಟೊಂದು ಜನ ಇವರನ್ನ ನೋಡ್ಬೇಕು ಅಂತ ಕೂಡ ಕಾಯ್ತಾ ಇರ್ತಾರೆ. ಸೊ ಆ ರೀತಿ ಇವರು ತುಂಬಾನೇ ಹೆಸರುವಾಸಿ, ತುಂಬಾನೇ ಫೇಮಸ್. ಇನ್ನ ಸುದೀಪ್ ಸರ್ ಕೂಡ ತುಂಬಾನೇ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಇವರ ಒಂದು ನೋವುಗಳು ಸುದೀಪ್ ಸರ್ಗೂ ಕೂಡ ಗೊತ್ತಿದೆ, ಒಂದು ಫ್ಯಾಮಿಲಿ ವಿಚಾರ ಯಾವೆಲ್ಲ ರೀತಿ ಅನುಭವಿಸಿದ್ದಾರೆ ನೋವುಗಳನ್ನ ಅಂತ.